ಕಳೆದೆರಡು ದಿನಗಳಿಂದ ಕೋಲಾರ ಜಿಲ್ಲಾ congress ನಲ್ಲಿ ಕೆಎಚ್ ಮುನಿಯಪ್ಪನವರ ವಿರುದ್ಧ ಗೋ ಬ್ಯಾಕ್ K H ಮುನಿಯಪ್ಪ ಅಭಿಯಾನ ನಡೆಯುತ್ತಿದೆ. ಇಂದು ಮಾಲೂರು ತಾಲೂಕು congress ಮುಖಂಡರು ಗೋ ಬ್ಯಾಕ್ ಮುನಿಯಪ್ಪ ಅಭಿಯಾನ ಪ್ರಾರಂಭಿಸಿದ್ದು, ಬಲಗೈ ಸಮುದಾಯಕ್ಕೆ ಅವಕಾಶ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ.
Go back, K H family. Go back, K H family. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಒಂದು ಅಭ್ಯರ್ಥಿ ಆಯ್ಕೆಯಲ್ಲಿ ಗೊಂದಲ ಆಗಿ ಆ ಗೊಂದಲ ರಾಜ್ಯ ಮಟ್ಟದ ಒಂದು ಚರ್ಚೆ ಆಗಿರೋದ್ರಿಂದ ನಮ್ಮ ಜಿಲ್ಲೆಯ ಶಾಸಕರು ಮತ್ತು ಎಂ ಎಲ್ ಸಿ ಎಲ್ಲರನ್ನು ಈ ಜಿಲ್ಲೆಯಲ್ಲಿ ಏಳು ಬಾರಿ ಈ ಬಾರಿ ಬಲಗೈ ಸಮುದಾಯಕ್ಕೆ ಆದ್ಯತೆ ಕೊಡಬೇಕಂತೇಳಿ ರಾಜೀನಾಮೆ ಮಟ್ಟಕ್ಕೆ ತನಕ ಹೋಗಿರೋದ್ರಿಂದ ಈ ಬಲಗೈ ಸಮುದಾಯ ಇದುವರೆಗೂ ಯಾವುದೇ ಎಡಗೈ ಬಲಗೈ ಅಂದೇನೆ ಏಳು ಬಾರಿ ಕೆ ಎಚ್ ಮುನಿಯಪ್ಪನವ್ರನ್ನ ಬೆಂಬಲಿಸಿರುವ ಕಾರಣ ಈ ಬಾರಿ ಕೆ ಎಚ್ ಮುನಿಯಪ್ಪನವ್ರನ್ನ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮಗೆ ಈ ಬಾರಿ ಬಲಗೈ ಸಮುದಾಯಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡೋದ್ರ ಜೊತೆಗೆ ಎಲ್ಲ ನಮ್ಮ ಜಿಲ್ಲೆಯ ಶಾಸಕರಾದಂಥ ಯಾರೆಲ್ಲ ಈ ಬಲಗೈ ಸಮುದಾಯ ಪರವಾಗಿ ಹೋರಾಡ್ತಾ ಇದ್ದಾರೆ ಅವರಿಗೆ ನಾವು ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ, ವಿಶೇಷವಾಗಿ ರಾಜೀನಾಮೆ ಕೊಡುವಂತಹ ಮಟ್ಟಕ್ಕೆ ಇವ್ರು ಹೋಗಿರ್ಬೇಕಂದ್ರೆ ಹೋಗಿರ್ಬೇಕಂದ್ರೆ ಈ ಬಲಗೈ ಸಮುದಾಯ ಪರವಾಗಿ ಅವರು ಎಷ್ಟು ಹೋರಾಡ್ತಾ ಇದ್ದಾರೆ ಅವ್ರಿಗೆ ನೈತಿಕತೆಯಾಗಿ ನಾವು ಬೆಂಬಲ ಕೊಡೋ ಉದ್ದೇಶದಿಂದ ಈ ದಿನ ಈ ಪತ್ರಿಕಾಗೋಷ್ಠಿ ಕರೆದಿರ್ತೀವಿ. ಮುಖ್ಯವಾಗಿ ಮಾಲೂರು ತಾಲೂಕಿನ ಶಾಸಕರು ಬಲಗೈ ಸಮುದಾಯ ಪರವಾಗಿ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರ್ಬೇಕಂದ್ರೆ ಇನ್ನು ಮುಂದೆ ಬಲಗೈ ಸಮುದಾಯದವರು ಅವರಿಗೆ ಯಾವುದೇ ಒಂದು ರೀತಿಯ ಯಾವುದೇ ಒಂದು ಘಟ್ಟದಲ್ಲಿ ಅವರು ಹಿಂದೆ ಇರಬೇಕು, ಅವರು ಸಹಾಯ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವಿವತ್ತು ಈ ಒಂದು ನಿಮ್ಮ ಪತ್ರಿಕಾ ಮೂಲಕ ನಾವು ತಿಳಿಸಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಕೆ ಎಚ್ ಮುನಿಯಪ್ಪನವರಿಗೆ ಇನ್ನೊಂದ್ಸರಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಏಳು ಬಾರಿ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದೀರಿ, ಇಲ್ಲಿ ಮೂರು ಲಕ್ಷ ಮೂವತ್ತು ಸಾವಿರ ಜನ ಬಲಗೈ ಜನಾಂಗ ಇದ್ದೀರಿ, ತೊಂಬತ್ತು ಸಾವಿರ ಜನ ನೀವಿದ್ರೂ ಸಹ ಏಳು ಸಾರಿ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೀವಿ. ನಮಗೆ ಈ ಸಾರಿ ಚಾನ್ಸ್ ಕೊಡಿ. ನಮ್ಮ ಮೇಲೆ ನಾವು ಯಾವತ್ತೂ ನಿಮ್ಮನ್ನ ಎಡಗೈ ಅಂತ ನಾವು ಮಾನ್ಯತೆ ಕೊಡ್ತಿಲ್ಲ, ಬಲಗೈ ಅಂತ ಈ ಸಾರಿ ಚಾನ್ಸ್ ಕೊಡಿ. ಎಷ್ಟು ಜನ ಇದ್ದೀವಿ ನಾವು, ಒಂದು ಸಾರಿ ಆದ್ಯತೆ ಕೊಡಿ.
ಏನ್ congress ಪಕ್ಷ ಬಯಸುತ್ತಂದ್ರೆ ಸಾಮಾಜಿಕ ನ್ಯಾಯವನ್ನು ಬಯಸ್ತಾ ಇದೆ. ಸಾಮಾಜಿಕ ನ್ಯಾಯ congress ಪಕ್ಷ ಅವತ್ತಿನಿಂದಲೂ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸ್ತಾ ಬರ್ತಾ ಇದೆ, ಸಾಮಾಜಿಕ ನ್ಯಾಯವನ್ನು ಕೇಳ್ತಿದೆ. ಅದೇ ಪ್ರಕಾರ ಏನಿವಾಗ ಲೋಕಸಭೆ ಆಕಾಂಕ್ಷಿಗಳಾಗಿದ್ದಾರೆ ನಮ್ಮ ಕೆ ಎಚ್ ಮುನಿಯಪ್ಪ ರವರ ಕುಟುಂಬದವರು. ಈಗಾಗಲೇ ಈ ಜಿಲ್ಲೆಯ ಬಲಗೈ ಸಮುದಾಯ ಇರ್ಬೋದು, ಎಲ್ಲಾ ಜಾತಿಯ ಸಮುದಾಯಗಳು ಅವ್ರಿಗೆ ಏಳು ಬಾರಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರೇನ್ ಬಿಟ್ಟುಕೊಟ್ಟಿಲ್ಲ, ಅವ್ರೇನ್ ಬೇಡ ಅನ್ನೋ ಉದ್ದೇಶ ಇಲ್ಲ. ಅವ್ರು ಬೇಡ ಅನ್ನೋ ಉದ್ದೇಶ ಇದ್ದಿದ್ರೆ ಏಳು ಬಾರಿ ಅವ್ರನ್ನ ಲೋಕಸಭೆಗೆ ಆರಿಸಿ ಕಳಿಸ್ತಾ ಇರಲ್ಲ ಈ ಜಿಲ್ಲೆಯಿಂದ. ಏಳು ಬಾರಿ ಕಳಿಸಿದರೆ ಅವರಿಗೆ ಮನುಷ್ಯತ್ವ, ಮಾನವತ್ವ, ಅಕಸ್ಮಾತ್ ಆ ಜಾತ್ಯತೀತ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಕಳಕಳಿ ಇದ್ರೆ ನಮ್ ಕೆ ಎಚ್ ಮುನಿಯಪ್ಪನವರು ಈ ಸರಿ ಬಲಗಾಯಿ ಸಮುದಾಯಕ್ಕೆ ಸಹಾಯ ಮಾಡಬೇಕು. ಯಾಕಂದ್ರೆ ಏಳು ಬಾರಿ ನನ್ಗೆ ಗೆಲ್ಸಂತ ಜನ ಆ ಋಣ ನಾನು ತೀರ್ಸ್ಕೋಬೇಕು ಅನ್ನೋ ಒಂದು ಭಾವನೆ ಅವರಲ್ಲಿ ಬರಬೇಕಿತ್ತು. ದುರಾದೃಷ್ಟವಶಾತ್ ದೊಡ್ಡವರು ಬಂದಿಲ್ಲ ಅವ್ರು ಆ ಭಾವನೆ. ನಾವು ನಾವು ಚಿಕ್ಕವರು ಅವ್ರಿಗೆ ಹೇಳ್ಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಮ್ಮ ಶಾಸಕರು ಮಾಡ್ತಕ್ಕ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಹೋರಾಟ ನ್ಯಾಯಸಮ್ಮತವಾಗಿದೆ ಮತ್ತು ನಮ್ಮ ಬಲಗೈ ಜನಾಂಗದವರು ಆ ಸಮುದಾಯದವರು ಕೇಳ್ತಕ್ಕಂಥ ಏನು ಡಿಮ್ಯಾಂಡ್ ಏನಿದೆ ಅದು ನ್ಯಾಯಸಮ್ಮತವಾಗಿದೆ. ಅದಕ್ಕಾಗಿ ನಮ್ಮ ಸಹ ನಮ್ಮ ಒಂದು ಸಪೋರ್ಟ್ ಕೂಡ ಅವ್ರಿಗಿದೆ, ನಮ್ಮ ಬೆಂಬಲ ಇದೆ, ಪರಿಶಿಷ್ಟ ಜನಾಂಗದವರ ಬೆಂಬಲ ಅವ್ರಿಗಿದೆ.